ಮೇಡಮ್ ಹಂಗೆ ರೀ.
ಶುಭಾಶಯಗಳನ್ನ ಮೊದಲಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಬಹಳ ತುರ್ತು ಕಾರ್ಯಕ್ರಮದಲ್ಲಿ ಇದ್ದೀನಿ. ಕಾರ್ಮಿಕ ಮಕ್ಕಳುಗಳದ್ದು ಒಂದು ಸಮಸ್ಯೆ ಇರಲಾಗಿ ಅಲ್ಲಿ ಹೋಗ್ಬೇಕಾಗಿದೆ ಅರ್ಜೆಂಟಾಗಿ. ಹಾಗೆ ಟ್ರೈನಿಂಗ್ ಸಹ ನಮಗೆ ನಡೀತಾ ಇದೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ ತರಬೇತಿ ಸಹ ನಡೀತಾ ಇದೆ. ಇದೇ 22ನೇ ತಾರೀಕಿಂದ ಎಲ್ಲ ಶೈಕ್ಷಣಿಕ ಸ್ಥಿತಿಯ ಗಣತಿ ಕಾರ್ಯವನ್ನ ಮಾಡ್ತಾ ಇದ್ದಾರೆ.
ಹೋಗ್ಬೇಡ, ಇಲ್ಲೇ ನಿಂತ್ಕೊ.
ಇದ್ರದ್ದು ತರಬೇತಿ ಸಹ ಇವತ್ತೇ ಇದೆ. ಹಾಗಾಗಿ ಸಂಕ್ಷಿಪ್ತವಾಗಿ ತುಂಬಾ ತುರ್ತಾಗಿರೋದ್ರಿಂದ ನನಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ. ಈ ಒಂದು ಜಯಂತಿ ವಿಚಾರವಾಗಿ ನಮಗೆ ಬಹಳ ಸಂತೋಷ ಆಗ್ತಕ್ಕಂಥದ್ದು ಅಂತ ಹೇಳಿದ್ರೆ, ಇದು ದೇವಲೋಕದ ಮಹರ್ಷಿ ಅಂತ ಹೇಳಿ ನಾವು ಪುರಾಣಗಳಲ್ಲಿ ತಿಳ್ಕೊಂಡಿರ್ತಕ್ಕಂತಹ ವಿಚಾರ ಆಗಿದೆ. ಮಹರ್ಷಿಯವರು ದೇವರಿಗೆ ಒಂದು ಒಬ್ಬ ಇಂಜಿನಿಯರ್ ಅಂತ ಹೇಳಿ ನಾವು ಯಾರನ್ನ ಇವಾಗ ನಾವು ಕನ್ಸಿಡರ್ ಮಾಡಿದೀವೋ, ಇವರು ದೇವರಿಗೆ ಇಂಜಿನಿಯರ್ ಆಗಿದ್ದಂಥವ್ರು. ದೇವರಿಗೆ ಇಂಜಿನಿಯರ್ ಆಗಿದ್ದಂಥವ್ರು ಅವಾಗ ಬೇಕಾಗಿರಂತಹ ಅಂತಃಪುರಗಳನ್ನ, ಹಾಗೇನೆ ದೇವಲೋಕವನ್ನ, ಆಮೇಲೆ ಮತ್ತೆ ಇವ್ರಿದಾರಲ್ಲ ಇಂದ್ರದೇವರ ಅವರ ಒಂದು ಆಸ್ಥಾನವನ್ನ, ಹಾಗೆ ಸ್ವರ್ಗಲೋಕ ಈ ಎಲ್ಲಾನು ಸಹ ನಿರ್ಮಾಣ ಮಾಡಿಕೊಟ್ಟಂತಹ ಋಷಿ ಇವರು ಅಂತ ಹೇಳಿ ಸಾಕಷ್ಟು ಪುರಾಣಗಳಲ್ಲಿ ನಾವು ತಿಳ್ಕೊಂಡಿರೋಂಥದ್ದು. ಹಾಗೇನೆ ದೇವರಿಗೆ ಬೇಕಾದಂತ ಆಯುಧಗಳು, ಸುದರ್ಶನ ಚಕ್ರ ಆಗಬಹುದು, ಯಾವ್ಯಾವ ಆಯುಧಗಳು ಬೇಕಾಗಿದ್ದಾವೋ ಅಂತ ಆಯುಧಗಳನ್ನೆಲ್ಲವನ್ನ ನಿರ್ಮಾಣ ಮಾಡಿಕೊಟ್ಟಂತಹ ಮಹಾನ್ ಶಿಲ್ಪಿ, ಮಹಾನ್ ಯೋಗಿ, ಮಹಾನ್ ಮಹರ್ಷಿ ಅಂತ ಹೇಳಿ ನಾವು ಇವರನ್ನ ಕನ್ಸಿಡರ್ ಮಾಡ್ತೀವಿ. ಆ ಪುರಾಣಗಳಲ್ಲಿ ನಾವು ಇವ್ರ ಬಗ್ಗೆ ನಾವು ಅದನ್ನ ತಿಳ್ಕೊಂಡಿದೀವಿ. ಹಾಗಾಗಿ ಆ ಒಂದು ದಿನದಿಂದನೂ ಸಹ ಇವರ ಒಂದು ಬಗ್ಗೆ ಏನಾಗ್ತಿದೆ ಅಂತ ಹೇಳಿದ್ರೆ ಸಾಕಷ್ಟು ಪ್ರಚಾರ ಆಗ್ಬೇಕಾಗಿರೋಂಥದ್ದಾಗಿದೆ. ಬರೀ ನಮ್ಮ ಸಮಾಜದವರು ಸೇರ್ಕೊಂಡು ನಮ್ಮ ಸಮಾಜದ ಮುಖ್ಯಸ್ಥರ ಬಗ್ಗೆ ನಾವು ಮಾತಾಡ್ಕೊಂಡ್ರೆ ಬೇರೆ ಸಮಾಜಕ್ಕೆ ಇವ್ರು ಕೊಟ್ಟಿರಂತಹ ಸಮಾಜಕ್ಕೆ, ಪುರಾಣಕ್ಕೆ, ಸಾಹಿತ್ಯಕ್ಕೆ, ಸಾಮಾಜಿಕವಾಗಿ ಇವ್ರು ಕೊಟ್ಟಿರಂತಹ ಕೊಡುಗೆ ನಮಗೆ ಅರ್ಥ ಆಗೋದಿಲ್ಲ. ಎಲ್ರಿಗೂ ಸಮಾಜ ವ್ಯಾಪ್ತಿ ಏನಾಗೋದಿಲ್ಲ ಅಂತ ಹೇಳಿದ್ರೆ ಸಾಕಷ್ಟು ಪ್ರಚಾರ ಆಗಲ್ಲ. ಹಾಗಾಗ್ಬೇಕು ಅಂತ ಅನ್ನೋದಾದ್ರೆ ಎಲ್ಲರೂ ಸೇರ್ಪಡೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನ ನಡೆಸುವಂತದ್ದಾಗ್ಲಿ, ಸರ್ಕಾರಿ ಕಾರ್ಯಕ್ರಮ ಆಗಿರೋದು ಒಂದು ಉತ್ತಮವಾದಂತಹ ಕಾರ್ಯಕ್ರಮ ಆಗಿದೆ. ಆ ಮೂಲಕ ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ ಇತರೆ ಎಲ್ಲ ಜನಾಂಗದವರು ಸಹ ಸೇರ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ, ಮಹನೀಯರ ಒಂದು ತ್ಯಾಗದ ಬಗ್ಗೆ, ಮಹನೀಯರು ಮಾಡಿರ್ತಕ್ಕಂತಹ ಪ್ರಮುಖವಾದಂತಹ ಕಾರ್ಯದ ಬಗ್ಗೆ ಎಲ್ರಿಗೂ ಸಹ ಇದ್ರ ಬಗ್ಗೆ ಅರಿವಾಗುತ್ತೆ. ಇವ್ರದೇ ಮಕ್ಳುಗಳು 5 ಜನ ಅಂತ ಹೇಳಿ ನಾನು ಕೇಳ್ಪಟ್ಟಿದ್ದೀನಿ. ಅದರಲ್ಲಿ ಚಿನ್ನ ಬೆಳ್ಳಿ ಕೆಲಸ ಮಾಡ್ತಕ್ಕಂಥದ್ದು ಅವ್ರಿಗೆ ಏನೋ ಒಂದು ಹೆಸರಿದೆ. ಹಾಗೆ ಮತ್ತೆ ಇನ್ನೊಂದವನ್ನ ಮಾಡ್ತಕ್ಕಂಥವ್ರು, ಶಿಲ್ಪಗಳನ್ನ ಕೆಲಸವನ್ನ ಮಾಡ್ತಕ್ಕಂಥವ್ರು, ಹೀಗೆ ಇದರಲ್ಲೇ ಆದಂತಹ ಒಂದು ಅವ್ರದ್ದೇ ಒಟ್ಟಾರೆ ಏನಪ್ಪಾ ಅಂತ ಹೇಳಿದ್ರೆ, ಸುಂದರವಾದಂತಹ ಶಿಲ್ಪಿಯನ್ನ ಮಾಡೋದ್ರ ಜೊತೆಗೆ, ಕೆತ್ತನೆ ಕೆಲಸವನ್ನ ಮಾಡೋದ್ರ ಜೊತೆಗೆ ಅದಕ್ಕೆ ಸುಂದರವಾದಂತಹ ಸ್ಥಳವನ್ನ ನಿಜವಾಗಿ ಒದಗಿಸ್ಕೊಡ್ತಕ್ಕಂಥದ್ದು ಅಂತ ಹೇಳಿದ್ರೆ ನಾವು ತಪ್ಪಾಗ್ಲಾರ್ದು ಅಂತ ಭಾವಿಸ್ತೀವಿ.
ಇದು ಅಂಗಡಿಗೆ ಬಂದ. ಹಾಂ. ಯಾಕೆ ನಿಮ್ಮ ಆಯ್ತಾ ಕ್ಯಾಶು ಆಗಲಿಲ್ವಾ?
ಬಹಳ ಹೆಮ್ಮೆ ಆಗೋದು ಅಂತ ಹೇಳಿದ್ರೆ, ಮೇಡಮ್ ಹೇಳಿದ ಹಾಗೆ ಅಯೋಧ್ಯೆಗೆ ಬೇಕಾದಂತಹ ರಾಮನ, ಬಾಲರಾಮನನ್ನ ಕೆತ್ತನೆ ಮಾಡಿರ್ತಕ್ಕಂಥದ್ದು ಯೋಗಿರಾಜ್.
ನನಗೆ ಯಾವ್ದು ಇವರು
ಅದು ನಮ್ಮ ಮೈಸೂರವರು ಅನ್ನೋದು ನಮ್ಗೊಂಥರ ಬಹಳ ಹೆಮ್ಮೆ ಆಗ್ತಕ್ಕಂತಹ ವಿಚಾರ. ಅವರನ್ನ ಆಯ್ಕೆ ಮಾಡುವಂತ ಟೈಮಲ್ಲಿ ಅವರು ಒಬ್ರೊಬ್ರನ್ನ ಸಪ್ರೇಟ್ ಆಗಿಟ್ಟು, ಪ್ರತ್ಯೇಕವಾಗಿಟ್ಟು ಎಲ್ಲರ ಮೂರ್ತಿಗಳನ್ನು ಪರಿಶೀಲನೆ ಮಾಡಿ ಕೊನೆಗೆ ಫೈನಲೈಸ್ ಆಗಿ ಪೂರ್ತಿ ಎಲ್ಲ ಆದ್ಮೇಲೆ ಸೆಲೆಕ್ಷನ್ ಮಾಡಿರೋಂಥದ್ದು ನಿಜವಾಗ್ಲೂ ಸಹ ಅವರ ಒಂದು ಕಲೆಗೆ ನಾವು ಬಹಳಷ್ಟು ಬೆಲೆ ಕೊಡ್ಬೇಕಾಗಿರೋಂಥದ್ದಾಗಿದೆ. ಮೊದಲನೇದಾಗಿ ವಿಶ್ವಕರ್ಮ ಅಂತಂದ್ರೆ ಕಲೆ, ಆ ಕಲೆ, ಸಾಹಿತ್ಯ, ಸಂಸ್ಕೃತಿ ನಾವ್ ಎಲ್ಲವನ್ನು ಗೌರವಿಸ್ತಕ್ಕಂಥದ್ದು ಅಂತ ಹೇಳಿದ್ರೆ ಅವ್ರು ಕೊಟ್ಟಿರ್ತಕ್ಕಂತಹ ಒಂದು ಕಲೆಯಿಂದ, ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಕಲೆಯಿಂದ, ಆ ಕಲೆಯನ್ನ ಇವತ್ತಿಗೂ ಸಹ ನಾವೆಲ್ಲರೂ ಅದನ್ನ ಏನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಆರಾಧಿಸ್ತೀವಿ. ಬಹಳ ತುಂಬಾ ಇಷ್ಟಪಡೋದು ಅಂತ ಹೇಳಿದ್ರೆ ನಮ್ಮ ಬೇಲೂರು, ಹಳೆಬೀಡು, ಸೋಮನಾಥಪುರ ಈ ಎಲ್ಲವೂ ನಮಗೆ ಬಹಳ ಆ ಕಲೆ.
ಸರ್, ಈ ಕಡೆ ನೋಡಿ ಸರ್. ಹಾಗೆ ಇರಿ ಸರ್.
ಇರಿ ಇರಿ, ಯಾರು ಹೋಗ್ಬೇಡಿ, ಇರಿ. ಮಾಡಿ. ಕೈ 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 ತೆಗೀರಿ, ಕೈ ತೆಗೀರಿ.
ಮುಂದೆ ಬನ್ನಿ.